ಅವ್ರ ಯಾರಿಪ್ಪ ಅವರು?
ತಂದೆ ತುಕಾಪ್ರಾಯ, ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟನಾಗಿ, ಹುಲಜಂತಿಗೆ ಹುಲಿಯನಾಗಿ, ಗುರುವಿನ ಕೈ ಒಳಗ ಸಾಣಿಯ ಬೇರಾಗಿ, ಸೌಂದ ಶ್ರೀಗಂಧದ ಕೊಡ್ಡಾಗಿ ನವಿದವು.
ಹುಟ್ಟಿ ಬಂದು ನವಿದು
ಭಾರತಿ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಉಣಿಸಿ ವರ್ಷಕ್ಕೆ ಒಮ್ಮೆ ದೀಪಾವಳಿ ಅಮಾವಾಸ್ಯೆ ದಿವಸ ಸಾಕ್ಷಾತ್ ಶಿವ ಪಾರ್ವತಿ ನನ್ನ ಭೂಲೋಕಿ ಕರೆಸಿಕೊಂಡ ಮುಂಡಾಸದ ಆಯರೇನು ಪಡೆದಿರ್ತಕ್ಕಂಥ
ಉಣಿಸಿ ಏನ್ರಿ ಅಲ್ಲಿ ಯಾರಿಪ್ಪ ನನ್ನಪ್ಪ?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಬಬ್ಬುಲಿ ಬನ ಹುಲಜಂತಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತ
ಹೌದು ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಅದೇ ತರನಾಗಿ ಯಾವ ಜತ್ತ ತಾಲೂಕಿನ ಪೈಕಿ ಕರಜಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನ ಅಜ್ಞಾನ ಕತ್ತಲನ್ನ ಹೊಡೆದೋಡಿಸಿ ಸುಜ್ಞಾನಿ ಎಂಬ ದಾರಿಯ ತಂದಿರತಕ್ಕಂಥ ಯಾವ ನನ್ನಪ್ಪ ಬರಮದೇವರ ಪಾದವನ್ನು ಹೊತ್ತು ಹೊಂಡು ತನಕ ನನ್ನ ಮಸ್ತಕದ ಮೇಲೆ ಇಟ್ಟಿಕೊಂಡು
ಇವ್ರು ಯಾರಿಪ್ಪ ಅವರು? ತಲೆ ಮೇಲೆ ಇಟ್ಟಿಕೊಂಡು
ಅದೇ ತರನಾಗಿ ಯಾವ ಇದೇ ಸುವರ್ಣ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಮೀರಾಪುರ ಹಟ್ಟಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಮೇಲಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆಯ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಯಾವ ಈ ಊರಿನ ಆರಾಧ್ಯ ದೇವತೆ ಎನಿಸಿಕೊಂಡಿರ್ತಕ್ಕಂಥ ಯಾವ ತಾಯಿ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು ಮೇಲಾಗಿ ಯಾರಿಪ್ಪ ಇವರು? ಯಾರಿವ? ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಈ ಮೀರಾಪುರ ಹಟ್ಟಿ ಗ್ರಾಮದೊಳಗ ಆ ತಾಯಿಯ ಜಾತ್ರೆಯನ್ನ ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಸಂಘಗಳ ತಂದಿಲಿ ಕೂಡಿಸಿದಾಗ್ಯದ.
ಏನ್ರಿವ ಇಲ್ಲಿ ಏನ್ ಮಾಡಿದಾರ್ರಿ? ಯಾರಿವ ಸಂಘ?
ಯಾವ ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಕರಜಗಿ ಗ್ರಾಮದ ಬರಮದೇವರ ಡೊಳ್ಳಿನ ಗಾಯನ ಸಂಘ,
ಹೌದು ಇದೊಂದು ನಮ್ಮ ಸಂಘ.
ಅದೇ ತರನಾಗಿ ಯಾವ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸ್ನಾಳ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ
ಹೌದು ಹಿಂಗೆಡ ಕಲಾ ಸಂಘ ಹೌದು ಅದ್ರಲ್ಲೇ
ತಂದು ಇಲ್ಲಿ ಕೂಡ್ಸಿದಾಗ್ಯದ. ಯಾವ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಗುರು ಹಿರಿಯರಿಗೆ
ಏನ್ ಕೇಳಿದ್ರಿ ಮಾತಾ?
ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ತಂಗಿ ಬಳಗಕ್ಕೂ
ಏನ್ ಕೇಳಿದ್ರಿ ಮಾತಾ?
ಮೇಲಾಗಿ ಕಾರ್ಯಕ್ರಮಕ್ಕೆ ನಿರ್ಣಾಯಕರಾಗಿ ಬಂದಿರತಕ್ಕಂತ ನಮ್ಮ ಸರ್ಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ನನ್ನ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ
ಏನ್ ಕೇಳ್ತ್ರಿ ಮಾತಾ?
ಆ ಏನೋ ದಿನಂಪ್ರತಿ ಎಡಬಿಡದೆ ಕಾರ್ಯಕ್ರಮ ನಡೆದ್ರಿಂದ ನಾವು ಹಾಡುವಂತ ಹಾಡಿನಲ್ಲಿ ಆಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷಗಳಾಗ್ತಾವು.
ಏನಾಗೈತ್ರಿವ? ವಾದ್ಯದೊಳಗಾಗ್ಲಿ ಆತವ್ರಲೆ
ಆಗಿರ್ತಕ್ಕಂತ ತಪ್ಪನೆ ಹೆಂಗಪ್ಪ ಅಂತಂದ್ರ ಹಂಸ ಪಕ್ಷಿ ಕ್ಷೀರ ನ್ಯಾಯದಂತೆ ಒಂದ ಹಂಸ ಪಕ್ಷಿ ಮುಂದ ಹಾಲ ಮತ್ತು ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ, ಇವತ್ತಿನ ದಿವಸ ನಿಮ್ಮ ಮನಿ ಮಕ್ಕಳ ಮನಿತನ ಬಂದಾರತ ತಿಳ್ಕೊಂಡ ನಾವೇನೇ ತಪ್ಪು ಮಾಡಿದ್ರು ಸಹಿತ ಆ ತಪ್ಪನೆ ಬದಿ ಒತ್ತಿ ಒಪ್ಪನಂತಕ್ಕಂಥದ್ದು ಎಲ್ಲಾ ದೇವ ಸ್ವೀಕಾರ ಮಾಡ್ತಾರತ ತಿಳ್ಕೊಂಡು ಯಾಕಪ್ಪ ಅಂತಂದ್ರೆ ಎಲ್ಲಾರ್ಗಿ ಹೋಗಿ ಕಾಲು ಬೀಳೋದಾಗುದಿಲ್ಲ ತಮ್ಮ.
ಹೆಂಗ್ರಿ ಇವಾದು? ಅದ ಹೆಂಗ್ರಿ ಇವಾದು? ಏನಾಗ್ತದ? ಏನ್ ಮಾಡುದ್ರಿ? ಏನ್ರಿ? ಏನ್ ಮಾಡುದ್ರಿ ಈಗ? ಬಾಳ ದಣ ಹಾಕದನ್ರಿ.
ಆ ಈಗಾಗ್ಲೇ ಟೈಮ್ ಬಾಳ ಆಗ್ಯದ.
ಏನ್ರಿ
ಈ ಮೈಕೆ ನಿಮ್ಮ ಪಾದತ್ತ ತಿಳ್ಕೊಂಡ ಎಲ್ಲಾರ್ಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇಲ್ವಾ?
ಯಾಕಪ್ಪ ಅಂತಂದ್ರೆ ಈಗಾಗಲೇ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ನಿರ್ಣಯ ಕೊಟ್ಟಾರ ಅವ್ರು.
ಏನಂತ ಹೇಳಿದ್ರವ?
ಆ ಏನೇ ಮಾತಾಡಿದ್ರು ಸಹಿತ ಆ ಹಾಲು ಮತದ ಸಿದ್ಧಾಂತಿ ರೂಪದೊಳಗ ಮಾತಾಡ್ರಿ, ಹೋಗಿ ನೋಡಿದ್ರು ಸಿದ್ಧಾಂತ ಇರ್ಬೇಕು, ಕಣ್ಣಿಗೆ ಕಾಣಿಸ್ತಿರ್ಬೇಕು.
ಏನೋ ಹಾ ಮತ್ತ ಮೇಲಾಗಿ
ಆ ಮೇಲಾಗಿ ಇನ್ನೊಂದು ಮಾತ ನಮ್ಮ ಏನಪ್ಪಾ ಅಂತಂದ್ರ ಗುರುಗಳು ಹೇಳಿದ್ರ ಏನ್ ಹೇಳಿದ್ರಪ್ಪ ಅಂತಂದ್ರ ಆ ಏನರೇ ಇವತ್ತಿನ ದಿವಸ ಆ ಏನರೇ ತಕರಾರು ಬತ್ತಪ್ಪ ಅಂತಂದ್ರ ಆಧಾರನು ಇರ್ಬೇಕು, ನಮ್ಮ ಕಡೆ ಬುಕ್ ಅಂತಕ್ಕಂಥದ್ದು ಬಹಳ ಐತಿ ಅಂತಕ್ಕಂತ ಮಾತ ನಮ್ಮ ಸರ್ ಅವ್ರು ಹೇಳ್ಯಾರ.
ಏನಂದಾರೆ? ಹೌದ್ ಹೇಳ್ಯಾರ ಸರ್. ಹೌದ್
ಇವತ್ತಿನ ದಿವಸ ಏನಾರೇ ಸರ್ ಅವರ ತಕರಾರು ಬತ್ತಪ್ಪ ಅಂತಂದ್ರ ಆ ನಾವು ಹೋಗಿ ಅದನ್ನ ಕಣ್ಣಿಗೆ ತೋರಿಸಿ ಕೊಡ್ತೇವೆ.
ಹೌದು ಹೌದಲ್ಲ?
ಮತ್ತ ನೀವ್ ಏನ್ ಆಧಾರ ಅಂದಿರಲ್ಲ, ನೀವು ಏನ್ ನಿಮ್ಮ ಮಾತಿನ ಪ್ರಕಾರ ನಾವು ನಡಿಬೇಕಾಗಿತ್ತು ಕರೆ.
ಹೌದ್ ಹೌದ್
ಆ ಏನು ಬುಕ್ನಾಗ ಹಲವಾರು ಮಂದಿ ಹಲವಾರು ತರ ಬರ್ದಾರ ನೋಡು, ಅಲ್ಲಿಗೆ ಬುಕ್ಕಿನ ಪೇಟೆ ತೆಳಗೆ ಇಳಿಸ್ತಾರ, ನಾವು ಜೀಪ್ನಾಗ ಹೊಳ್ಳಿ ಹೇರಿಲ್ಲ.
ಹೌದ್ ಹೌದಲ್ಲ? ಹೌದ್ ಹೌದಲ್ಲ?
ಮತ್ತ ನೀವ್ ಏನಾರೇ ಮಾತಾಡಂದ್ರಪ್ಪ ಅಂತಂದ್ರ ಸಿದ್ಧಾಂತ ರೂಪದೊಳಗ ಕಣ್ಣಿಗೆ ಕಾಣಿಸ್ತಿರ್ಬೇಕು,
ಅಂತ ವಿಷಯ ಮಾತಾಡೋದು ಇವತ್ತ.
ಅಂತ ವಿಷಯಗಳ ನಾವು ಮಾತಾಡ್ತೇವಿ.
ಹೌದ್
ಮತ್ತ ನೀವು ಆಧಾರ ಅಂದ್ರಪ್ಪ ಅಂತಂದ್ರ ನಮ್ಮದೊಂದು ವಿನಂತಿ ಮಾತೈತಿ, ಆಧಾರಕ್ಕೆ ನಾವು ಅಲ್ಲ ಅಂತಕ್ಕಂತ ಮಾತು ಇದೊಂದು ನಿಮ್ಮ ವಿನಂತಿ ಮಾತೈತ್ರಿ ನಿಮ್ಮ.
ಹೌದ್ ಹೌದಲ್ಲ?
ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ನಮ್ಮ ಸರಜೋಡಿ ಕಲಾವಂತರು ಆ ಈಗಾಗ್ಲೇ ಕುರುಗಿ ಕೊಳ ಕಟ್ಟ್ಯಾರ, ಬಳಸಾಲು ಹೂಡುವಂತ ಕರ್ತವ್ಯ ನಮ್ಮದ ಅದ.
ಯಾಕ್ರಿ ಯಾಕ್ರಿ? ಹ್ಮ್ ಕಟ್ಟ್ಯಾರಲ್ರಿ. ಏ ನಮ್ದೇ ಅದ.
ಆ ಮುಂದಿನ ಸಂಧಿಗೆ ಯಾವ ರೀತಿಯಾಗಿ ಸಿದ್ಧಾಂತ ಪ್ರಶ್ನೆಗಳು ಸಿದ್ಧಾಂತಿ ಪ್ರಶ್ನೆಗಳು ಆ ಸರ್ಗಳು ಕೇಳ್ತಾರ, ಆ ರೀತಿಯಾಗಿ ನಮಗ ತಿಳಿದ ಮಟ್ಟಿಗೆ ಹೋಗಿ ನೋಡಿದ್ರು ಹಿರಿಯರು ಹೇಳ್ತಿರ್ಬೇಕು, ಹಂಗ ಪ್ರಶ್ನೆಗೆ ಉತ್ತರ ಹೇಳುನು ಅಂತಕ್ಕಂತ ಮಾತನ್ನ ಹೇಳಿ.
ಹೌದ್ ನಮ್ಮ ಸರ್ಗಳು ಹೋಗುನು. ಹೌದೌದಲ್ಲ? ಹೌದು.
ಒಂದ ಸಣ್ಣದ ರಿಕ್ವೆಸ್ಟ್, ಹಿರಿಯರು ಹೋಗಿ ಇವ್ರು ಎಲ್ಲಾರು ಹೋಗಿ ಕರ್ಕೊಂಡೋಗಿ ನೋಡಿ ತೋರ್ಸಕ್ಕಾಗ್ತದ ನಿನಗ? ಆಗಂಗಿಲ್ಲ. ಅದಕ್ಕೆ ನಾವು ಏನ್ ಹೇಳಿದೀವಿ ಅಂದ್ರ, ಇಲ್ಲಿ ಪುರಾಣ ಇತ್ತಂದ್ರ ಜರ ಪುರಾಣದೊಳಗೆ ಓದಿದ್ರೆ ಎಲ್ಲರಿಗೂ ನಮ್ಮ ಧರ್ಮದ ಹಾಲು ಮತ್ತು ಧರ್ಮದೊಳಗೆ ಏನ್ ಅಡಕಾಗ್ಯದ ವಿಷಯ ಅದಕ್ಕೆ ಗೊತ್ತಾಗ್ತೈತೆ ಅನ್ನೋ ಉದ್ದೇಶದಿಂದ ಆಧಾರಬದ್ಧವಾಗಿರ್ಬೇಕು. ನೋಡಿದ್ರು ಅಲ್ಲಿ ಹೋಗಿ ಸಿದ್ಧಾಂತ ಇರ್ಬೇಕು. ಅಂತ ವಿಷಯ ಅಟ್ಟ ಎರಡಾಗ್ಲಿ ಮೂರ ಬರ್ತಾವ ನೀವು ಮಾತಾಡಕ್, ಭಾಳ ಬೆಳತನ ಮಾತಾಡುವಂಥದ್ದಿಲ್ಲ. ಅಂಥವು ಏನಾರ ಇದ್ರ ಮಾತಾಡ್ರಿ. ಇವ್ರನ್ನೆಲ್ಲಾರು ಕರ್ಕೊಂಡೋಗಿ ತೋರ್ಸಕ್ಕಾಗ್ತೈತೆ ಅನ್ನೋ ಹೇಳು, ಆಗಂಗಿಲ್ಲ. ಆ ವಿಷಯ ಅಷ್ಟೇ ಇಟ್ಕೊಂಡು ನಾವು ಅದನ್ನ ಹೇಳಿದ ಮಾತು, ನಾವು ಬೇರೆ ಉದ್ದೇಶ ಏನೂ ಇಟ್ಕೊಂಡು ಹೇಳಿಲ್ಲ. ದಯವಿಟ್ಟು ಅವನಟ್ಟ ಇವತ್ತು ಕಾರ್ಯಕ್ರಮಕ್ಕೆ ಅದಕ್ಕೆ ಈ ನಮಗೆ ಒಂದ್ ಸ್ವಲ್ಪ ನೀವು ರಿಕ್ವೆಸ್ಟ್ ಮಾಡ್ಕೋ.
ಅದಕ್ಕೆ ಇರ್ಲಿ ತಮ್ಮ.
ಹೌದ್.
ಆ ಸರ್ ಅವ್ರಿಗೆ ಮೊದಲೇ ಕಾರ್ಯಕ್ರಮ ಹಿಡಿಯ ಮುಂದೆ ನಾವು ಏನಂದೀವಿ?
ಏನಂದಿರಿವ?
ಆ ಬುಕ್ ಅಂತಕ್ಕಂತ ನಾವು ಬಿಟ್ಟು ಬಹಳ ದಿವಸ ಆಯ್ತು.
ಖರೆ.
ಆ ಸಿದ್ಧಾಂತಿಗೆ ರೂಪದೊಳಗ ಕಣ್ಣಿಗೆ ಕಾಣಿಸ್ತಿರ್ಬೇಕು. ಈಗ ಸದ್ಯ ಬುಕ್ಕಿನ ಅಂತಕ್ಕಂಥದ್ ಮಾತು ಹೇಳಿದ್ರ ಆ ನಮ್ಮ ಜೋಡಿ ಒಂದ ಎರಡು ವರ್ಷದ ಹಿಂದೆ ಮಾತಾಡಿದ್ರ ಒಬ್ರು ಸರ್ ಏನಂತೇಳಿ, ಆ ಬೀರದೇವ್ರ ಜಗಾನೇ ಸಾರ್ತದ ಏನಂತೇಳಿ, ಬೀರದೇವ್ರ ಬಾಲ ಬ್ರಹ್ಮಚಾರಿ ಅದಾನಂತೇಳಿ ಜಗಾನೇ ಸಾರ್ತದ.
ಹೌದು. ಏನಂತವ? ಏನಂತ ಹೇಳಿ? ಹ್ಮ್ ಹ್ಮ್
ಖರೆ ಬುಕ್ನೊಳಗ ಬೀರದೇವ್ರಿಗೆ ಒಬ್ಬ ಮಗ ಅದಾನ, ಅವನ ಹೆಸರು ನೀವು ಹೇಳ್ತೀನಿ ಅಂತೇಳಿ ಹೇಳಿಬಿಟ್ರು.
ಹ್ಮ್ ಅದಕ್ಕೆ ಎದಕ್ಕೆ ನಂಬುದು ಈಗ?
ಆ ಇದಕ್ಕೆ ಎದಕ್ ನಂಬುದತ್ತ ನಮ್ಮದೊಂದು ಕಳಕಳಿ ವಿನಂತಿ. ಆ ಬೀರದೇವ್ರಿಗೆ ಒಬ್ಬ ಮಗ ಅದಾನಂತೇಳಿ ಬುಕ್ನಾಗ ಬರದಾದ್ರ ಈ ಕಣ್ಣಿಗೆ ಕಾಣಿಸ್ತದೇನಂತ ನಾ ನಿಮಗ್ ಕೇಳ್ತೀನಿ.
ಹಂಗೆ ನಾಲ್ಕಲ್ಲ.
ನಾ ಮೊದಲಿಗೆ ಹೇಳೇನಿ, ಹಿಂಗೆಲ್ಲ ಮಾತಾಡಿ ನೀವು ಸಭಾ ಕೆಡ್ಸೋದು ಬೇಡ. ಬುಕ್ಕದ ಬಾಳು ಬೆನ್ನ ಹತ್ತಬೇಡ್ರಿ, ಅದನ್ನ ಬಿಡು ಬ್ಯಾಡ್ರಿ.
ಹಾ, ಆಯ್ತಾಯ್ತು.
ಬುಕ್ ಬರದವ್ರಿಗೆ ಅವಮಾನ ಆಗ್ತದ. ನೀವು ನಾವೇನ್ ಹೇಳ್ತೇವೆ ಅಷ್ಟೇ ಕೇಳ್ಬೇಕು, ಅವಮಾನ ಮಾಡ್ಬೇಕಾಗ್ಯದಲ್ಲ.
ಸರಿ ಸರಿ.
ಬ ಅದನ್ನೆಲ್ಲ ಮಾತಾಡ್ಬೇಡ ಮೊದಲ. ನೀವು ಸಭಾ ಕೆಡ್ಸೋದಾದ್ರ ಮೊದಲ ನನಗೆ ಹೇಳ್ಬೇಕಾಗಿತ್ತು ಕಂಡೀಷನ್, ನಮ್ಗೆ ಆಗಂಗಿಲ್ರಿ ಅಂತೇಳಿ. ನಾವೆಲ್ಲ ನಿಮ್ಮನ್ನ ಅದ ಇದನ್ನ ತಗೊಂಡ ಹೇಳಿದೆವು, ನೀವು ಹೆಂಗ್ ಹಾಡ್ತೀರಿ ಅನ್ನೋದು ಗೊತ್ತೈತಿ ನನಗ. ಸುಮ್ಮ ಅಷ್ಟೇ. ನಾ ಎಷ್ಟು ಮೂರು ವಿಷಯ ಬರ್ತಾವ ಭಾಳ ಅದ್ರ ನಿಮ್ಗೆ ಮೂರು ಘರ್ಷಣೆ ಕೇಳ್ರಿ, ಎಟ್ ಕೇಳ್ತಾರೆ ಕೇಳ್ರಿ, ಅಷ್ಟೇ ಕೇಳ್ರಿ, ಉಳ್ದು ಏನು ಮಾತಾಡ್ಬೇಕು. ದಯವಿಟ್ಟು ಕೆಟ್ಟ ಸಭಾ ಎದ್ದು ಹೋಗ್ತೈತಿ ಮಂದಿ ನೀವು ಹಿಂಗೆ ಮಾತಾಡ್ರಿ ಅಂದ್ರೆ. ಮಂದಿ ಹೋದ್ಬೇಕು ನಾವೇನು ಹಾಡೋದು ಹೇಳು?
ಅದಕ್ಕೆ ಇರ್ಲಿ ತಮ್ಮ.
ಹಾ.
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಏನೇ ಮಾತಾಡಿದ್ರು ಸಹಿತ ಸಿದ್ಧಾಂತ ರೂಪದೊಳಗೆ ಮಾತಾಡೋದದ.
ಹೌದ್.
ಆ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಮುಂದಿನ ಸಂಧಿ ಯಾವ ರೀತಿಯಾಗಿ ನಮ್ಮ ಸರಜೋಡಿ ಕಲಾವಂತರು ಸರ್ ಅವರ ಪ್ರಶ್ನೆ ಕೇಳ್ತಾರ ಆ ರೀತಿಯಾಗಿ ಹೋಗೋಣ ಅಂತಕ್ಕಂತ ಮಾತನ್ನೇ ಹೇಳಿ ಈಗ ಬಾಳೇನು ಮಾತಾಡಲಾರ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೌದ್. ಹೌದು. ಮುಂದ.